ಸದಾ
ಸದಾನಂದ ಒಳ್ಳೆ ಹುಡುಗ ಅವ, ಪಾಪಿ ಅಲ್ಲ. ಸದಾನಂದ ಉಂಟಲ್ಲ ಒಳ್ಳೆ ಹುಡುಗ. ಆರ ಅವನ ಜೊತೆಗೆ ಒಬ್ಬ ತಿರುಗ್ತಾ ತೆಗೆದಾಕ್ತಾನವ. ಅವ ಮಾತ್ರ ಉಂಟಲ್ಲ, ಅವನು ನಂಬುದಲ್ಲ, ಅವ ದೊಡ್ಡ ನರಿಯಣ್ಣವ. ಆ ಎಷ್ಟೊತ್ತಿಗೆ ಯಾರು ಎಲ್ಲಿ ಬರ್ತಾರ ಏನು ತಗೊಬರ್ತಾರ ಎಲ್ಲ ಕಾಣ್ತಿರ್ತಾವ.
ಈ ಮಾತನ್ನ ಯಾರು ಯಾರಿಗೆ ಹೇಳಿದರು?
ಸದಾನಂದನ ಜೊತೆಯಲ್ಲಿರುವವರಿಗೆ ಹೇಳಿದ್ದು.
ಇದು ಭಾಗವತ ನೀವಿಂತ ಮಾತೆಲ್ಲ ಆಡೋರೆಲ್ಲ ಇರಲ್ಲ ಮೊದ್ಲೆಲ್ಲ. ಈಗ ಇತ್ತೀ ಇತ್ತೀಚೆಗಿಂತ ಕೊಂಕನ್ ಮಾತಾಡ್ತಾರಪ್ಪ ನೀವು.
ಕಳ್ಳರ ಗುಟ್ಟು ಗೊತ್ತಾದ್ರ ಮೇಲೆ ಆಡ್ಲೇಬೇಕಲ್ಲ,
ಹಾ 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 ಪಾಪ ಪಾಪದೇವ್ರ ಸುದ್ದಿ ಎಲ್ಲ ಈಗ ಬೇಡ, ಆ ವಿಷಯ ಬಿಡುವಲ್ಲ.
ವಿಷಯ ಬಿಡೋಲ್ಲ.
ಹಾ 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 ಇಲ್ಲ ಏನು ಕೊಡುವುದಿಲ್ಲ ನೀನು.
ಹಾ,
ಇಲ್ಕಣೆ ಕುತ್ತಿಗೆಯಲ್ಲಿ ದಪ್ಪದ್ದ ಇವ ಸಾಮಾನ್ಯ ದೂರ್ತಲ್ಲ ಇವ.
ಹ್ಮ್
ಇಲ್ಲಿ ಈ ರೀತಿಯ ಮತ್ತೆ ಆ ಕಡೆ ಹಾಡಿ ವ್ಯಾಪಾರ ಎಲ್ಲ ಎತ್ತಿಲ್ದೆ. ಅವ್ವ ಸಂಗ್ರಹ ಮಾಡಂತಂದ್ರೆ ಸ್ವಲ್ಪ ಏನಲ್ಲ ಇದೆ, ದಪ್ಪದ ಇದೆ, ಹೋದಾಗ ದಪ್ಪ ಆಗ್ತದೆ.
ಅಂದ್ರೆ ನನಗೇನು ತೊಂದರೆ ಇಲ್ಲ ಅಂತ ನೀವು ಹೇಳುವುದಲ್ವಾ?
ನಂಗೆ ಬಾಡಿಗೆ ಒಂದು ಕೊಡುದಿಲ್ಲ ಬಿಟ್ರೆ ನಿನ್ಗೆ ಏನ್ ಬೇಕಾದ್ ಮಾಡ್ಕೊಡ್ತೇನೆ ನೀನು.
ಇವರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೆ ಏನ್ ತೊಂದರೆ ಆಗುದಿಲ್ಲ ಹೇಳೋ ವಿಶ್ವಾಸ ನನಗುಂಟು.
ಹಾ ಹಾ ಇಲ್ಲಿ ಅವ್ರದ್ದು ಒಂದು ನಾಲ್ಕು ಜನರ ಹಾಡಿ ಹೋಯ್ತೆ.
ಹಾ.
ಓಯ್ ನಮಸ್ಕಾರ, ನಿಮ್ಗೆ ಹೇಳಿದೆ ಯಮಸ್ವಾಮಿ.
ಹಾಂ ನಮಸ್ಕಾರ. ಯಾವುದು ಏನು ನಿಮ್ಮ ನಂಗೆ ನೋಡಿದ್ರೆ ಯಾಮದ ಹಂಗ ಕಾಣ್ತಾ ಉಂಟಾ?
ಹಾಗೆಲ್ಲ ಭಾಗವತ್ರೆ, ಅದು ಕೊಳೆಗನ್ನಡಂ, ಕೊಳೆಗನ್ನಡಂ
ಹಾಗೆಲ್ಲ ಹಾ ಓ ಅದಕ್ಕೆಲ್ಲ ಬಾಯ್ ಹಾಕ್ಬಿಡಿ, ಕನ್ನಡದಲ್ಲೇ ಮಾತಾಡಿ ಸಾಕಿ.
ಸಾಕಲ್ಲ.
ನಮ್ಮ ಸ್ವಾಮಿ.
ಹಾ, ನಮ್ಮ ಸ್ವಾಮಿ ತಲೆ ಬಿಸಿ ಪ್ರಾರಂಭ ಆಗಿದೆ ಸ್ವಾಮಿ.
ಹ್ಮ್ ಯಾಕೆ
ತಲೆ ಸರಿ ಉಂಟಲ್ಲ ಅದಕ್ಕೆ.
ಗೊತ್ತಾಯ್ತು ಕಣೆ ನಿಮ್ಗೆ, ಅದೇ ಸಂತೋಷ ಮಾರ್ರೆ. ಆಗಲಿ ಆಗಲಿ,
ಹೌದಲ್ಲ, ನನ್ನ ಪರಿಸ್ಥಿತಿ ಏನಾಗಿದೆ ಗೊತ್ತಾ?
ಈ ತಿರುಗಾಟದ ಕೊನೆ ತನಕ ಹಾಗೆ ಸರಿ ಇರಲಿ ಅದು ಅಕ್ಕ.
ಹೌದಲ್ಲ ಭಾಗವತ್ರೆ, ನನ್ನ ಪರಿಸ್ಥಿತಿ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೇನೆ.
ಹಾ ಹೇಳ್ತಾ ಇದ್ದೆ ಹೇಳ್ತಾ ಇದ್ದೆ.
ಶನೇಶ್ವರಕ್ಕೆ ಹೋದ್ರು ರಾಮೇಶ್ವರ ಬಿಡುದು ಎಂಬಂತೆ.
ಈ ಹೆದ್ದಿನಲ್ಲೇ ಇಲ್ಲ ನೀವು ಊರ ಮೇಲೆ ಹೋಗ್ಲಿಕ್ಕೆ, ಭಾಷೆಯಲ್ಲಿ ಅರ್ಥ ಆಗ್ತಾ ಉಂಟು.
ಎಂತಾಯ್ತು ಎಂತಾಯ್ತು?
ರಾಮೇಶ್ವರಕ್ಕೆ ಹೋದ್ರೆ
ಶನೇಶ್ವರ ಓ ಈ ವರ್ಷ ಹಂಗಾಗೋಯ್ತದ
ಬಿಡ್ಲಿಲ್ಲ, ಯಾವ ವರ್ಷಕ್ಕೂ ಹೋದೆ ನಾ ಹೇಳ್ದಾಗೆ ಇರುವುದು ಅದು.
ಅದು ಹಾಗೆ
ನಿಮ್ಮ ಬಾಯಿ ನಿಮ್ಮ ಬಾಯಲ್ಲಿ ಸಿಕ್ಕಿ ಹೀಗೆಲ್ಲ ಆಗ್ತಾ ಉಂಟು.
ಅಡ್ಡಿಲ್ಲ, ಮತ್ತೆ ಅದು ಹಾಗೆ ಇರಲಿ, ಮತ್ತೆ ಬದಲಾವಣೆ ಮಾಡಬೇಡಿ.
ಬದಲಾವಣೆ ಮಾಡಿ ನೀನಾ?
ಹಾ ಹಾ ಆಯ್ತಾ. ಹಾ ಹಾ ಕೊಟ್ಟವ ವೀರಭದ್ರ, ತಗೊಂಡವ ಕೋಣಂಗಿ ಎಂಬ ತರನಾಯ್ತು ಸ್ವಾಮಿ.
ಹ್ಮ್ ನೀ ಕೊಟ್ರೆ ಹಾಗೆ ಆಗುದು.
ಎಂತ ಇದೆ?
ಕೊಟ್ಟವ ಕೋಡಂಗಿ, ತಗೊಂಡವ ವೀರಭದ್ರ.
ಹಾ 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 ಅಲ್ಲೇ ಮೇಲೆ ಕೆಳಗೆ ಮಾಡ್ರೆ ಆಯ್ತದ.
ಹಾ ನೀ ಕೆಳಗೆ ಮೇಲೆ ಮಾಡ್ತೇನ, ನಾ ಮೇಲೆ ಕೆಳಗೆ ಮಾಡ್ತಾ ಇರ್ತೇನೆ, ಇದೇ ಆಯ್ತು.
ಹಾ, ಹೊಂದಾಣಿಕೆ ಹೊಂದಾಣಿಕೆ ಆಗಲ್ವ ಸ್ವಾಮಿ?
ಹಾ ಹಾ
ಅದಲ್ಲ, ನಾನು ಅಲ್ಲಿದಿರ್ಗು ಮಂಗನೇ ಆದ್ನಲ್ಲ ಮಾರ್ರ.
ನೀವು ಎಂತ ಮಂಗನಾಗುದು ಮಾರಿ, ಇದೆಲ್ಲ ಮಂಗನಾಗ್ಲಿಕ್ಕೆ ಉಂಟ ನೀವು?
ಅಂದ್ರೆ ಮೊದಲೇ ಮಂಗನ ನಾನು?
ನೀವಲ್ಲಿ ಇನ್ನು ಮಂಗನಾಗ್ಲಿಕ್ಕೆ ಉಂಟ ಅಂದ್ರೆ ಅದರ ಅರ್ಥ ಇಷ್ಟರಲ್ಲೇ ಮಂಗ ಆಗಿಲ್ಲ, ಮುಂದಾಗ್ಲಿಕ್ಕೆ ಉಂಟಾ ಪ್ರಶ್ನಾರ್ಥಕ.
ಹಾ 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 ಹಾಗೆ ಹಾಗೆ. ಹಾ, ಪ್ರಶ್ನೆ ಅರ್ಥ ಹಂಗೆ ಇರಲಿ ಅದು ಕೊನೆ ತನಕನು ಹಂಗೆ ಅದೇ ಅದೇ ಅರ್ಥ ಕರ್ಲಿ. ಹೌದಲ್ಲ ಸ್ವಾಮಿ, ಈ ಪಾಪಿ ಸದಾನಂದ ಇದ್ದಾನಲ್ಲ, ಸದಾ
ಯಾರ ಸದಾನಂದ ಒಳ್ಳೆ ಹುಡುಗ ಅವ, ಪಾಪಿ ಅಲ್ಲ. ಸದಾನಂದ ಉಂಟಲ್ಲ ಒಳ್ಳೆ ಹುಡುಗ, ಆರ ಅವನ ಜೊತೆಗೆ ಒಬ್ಬ ತಿರುಗ್ತಾ ತೆಗೆದಾಕ್ತಾನವ. ಅವ ಮಾತ್ರ ಉಂಟಲ್ಲ, ಅವನು ನಂಬುದಲ್ಲ, ಅವ ದೊಡ್ಡ ನರಿಯಣ್ಣವ. ಆ ಎಷ್ಟೊತ್ತಿಗೆ ಯಾರು ಎಲ್ಲಿ ಬರ್ತಾರ ಏನ್ ತಗೋಬರ್ತಾರ ಎಲ್ಲ ಕಾಣ್ತಿರ್ತಾವ.
ಈ ಮಾತನ್ನ ಯಾರು ಯಾರಿಗೆ ಹೇಳಿದರು?
ಸದಾನಂದನ ಜೊತೆಯಲ್ಲಿರುವವರಿಗೆ ಹೇಳಿದ್ದು.
ಇದು ಭಾಗವತ ನೀವಿಂತ ಮಾತೆಲ್ಲ ಆಡೋರೆಲ್ಲ ಇರಲ್ಲ ಮೊದ್ಲೆಲ್ಲ. ಈಗ
ಕಳ್
ಇತ್ತೀಚೆಗಿಂತ ಕೊಂಕನ್ ಮಾತಾಡ್ತಾರಪ್ಪ ನೀವು.
ಕಳ್ಳರ ಗುಟ್ಟು ಗೊತ್ತಾದ ಮೇಲೆ ಆಡ್ಲೇಬೇಕಲ್ಲ,
ಹಾ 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 ಪಾಪ ಪಾಪದೇವ್ರ ಸುದ್ದಿ ಎಲ್ಲ ಈಗ ಬೇಡ, ಆ ವಿಷಯ ಬಿಡುವಲ್ಲ.
ವಿಷಯ ಬಿಡೋಲ್ಲ.
ಹಾ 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 ಇಲ್ಲ ಸ್ವಾಮಿ, ಯಾಕೆ ಹೇಳಿ ಬಾಡಿಗೆ ಕೊಡ್ತೇನೆ ಕೊಡ್ತೇನೆ ಅಂತ ನಾನು ಮಂಗನೆ ಮಾಡ್ತಿದ್ದೆ.
ಅಡ್ಡಿಲ್ಲ ಅಡ್ಡಿಲ್ಲ. ಏಕೆ
ಇವತ್ತು ಒಂದು ತೀರ್ಮಾನ ಮಾಡ್ಬೇಕು ಅಂತ ಬಂದಿದ್ದೇನೆ.
ಅಡ್ಡಿಲ್ಲ.
ಹೋದ್ರಲ್ಲ ಮಾರು ಒಂದು ನಾಯಿ ತಂದು ಸಾಕಿದೆ, ಈಗ ಅವನು ಇದ್ದಿದ್ದೆ ಹೆಚ್ಚು ಈಗ.
ಹಾ, ನಾಯಿ ಎಂತ
ಹೌದಪ್ಪ, ನಾಯಿ ಒಬ್ಬ ಪುರ್ಸೊತ್ತಿಲ್ದೆ ಒಂದು ಕೂಗುದು ಅಂದ್ರೆ ಬಾಗೋತ್ರೆ
ಹಾ, ಎಲ್ಲಿ ಪಾಪ ಏನೋ ಸಾಕಿರ್ಬೇಕವ,
ಅಲ್ಲ, ಸಾಕದೆ ಹೋದ್ರೆ ಒಂದು ನಂಗೊಂದು ನಿದ್ರೆ ಮಾಡ್ಲಿಕ್ಕೆ ಬಿಡ್ಬೇಕಲ್ಲ ಅಲ್ವಾ?
ಪ್ರಾಣಿ ಮೇಲೆ ಆಸೆ ಅವನಿಗೆ.
ಹೌದಪ್ಪ, ಅವನ್ ಸ್ವಂತ ಮನೆ ಇದ್ರೆ ಪ್ರಾಣಿ ಎಷ್ಟು ಬೇಕಾದ್ರೆ ಸಾಕೊಂಡು ಹೋಗ್ಲಿ.
ಹಾ ಹಾ
ಇದ ಬಾಡಿಗೆ ನಮ್ಮಲ್ಲಿ ಇದ್ದದ್ದವ.
ಹಾ
ಇವತ್ತು ನಾ ಸುಮ್ಮನಿದ್ದೆ ಅಂತ ನಾಯಿ ತಂದು ಸಾಕಿದ್ದ, ನಾಡ್ದು ಕೋಳಿ ತಂದು ಸಾಕ್ತಾ, ಆಗ ಕಾಡಂದಿ ತಂದು ಸಾಕ್ತಾ, ಮತ್ತೆ ಮತ್ತೊಂದು ತಂದು ಸಾಕ್ತಾ, ಕತ್ತಿ ತಂದು ಸಾಕ್ತಾ, ಕುದುರೆ ಸಾಕ್ತಾ.
ಹಾ ಹಾ ಆಮೇಲೆ
ಎಂತ ನಮ್ಮ ಮನೆ ಒಂದು ಪ್ರಾಣಿ ಸಂಗ್ರಹ ಅಲ್ವಾ ಇದೆ?
ಕೋಳಿ ತಂದ್ರೆ ಪಡೆಗೆ ಹೋದ್ರೆ ಆಯ್ತು, ಕೋಣ ತಂದ್ರೆ ಕಂಬಳಕ್ಕೆ ಹೋದ್ರೆ ಆಯ್ತು, ಒಳ್ಳೆ ಜೋಡಿ ಮೇಲೆ ಹೋಗ್ಲಿ.
ಹಾ ಹೌದು ಹೌದು, ನಂಗೆ ಅದೇ ಕೆಲಸ ನನಗೆ. ನೀವು ಉರಿಯುಗ ಉಪ್ಪು ಹಾಕೊಳ್ಳಿ ನೀವು. ನಾನು ಇವತ್ತು ಒಂದು ತೀರ್ಮಾನ ಮಾಡಬೇಕು ಬಂದಿದ್ದೆ. ಅವ ಈಗ ಅವನಿಗೆ ಎಲ್ಲಿ ಸತ್ತಳು ಗೊತ್ತಾಗಿಲ್ಲ, ಎಲ್ಲಿ ಹೋದ ಈಗ ಒಂದು ತೀರ್ಮಾನ ಮಾಡಿ ಎಲ್ಲ ಏ ಸದಾ
ನಮಸ್ಕಾರ ಯಜಮಾನ್ರೆ.
ಯಜಮಾನ್ರ ಒಳ್ಳನ ನಿನಗೆ ಹೇಗೆ ಕಾಣ್ತೀವಿ ಮಾವ?
ನಾನು ಯಾರು ಅಂತ ತಿಳ್ಕೊಂಡು ಬೈಬಿಟ್ಟೆ ಮಾರಲ್ಲ, ನಾನು ನಿಮ್ಮ ಕಲ್ಪನೆ ಇಲ್ಲ ಮಾರ್ರೆ.
ಅಲ್ಲ
ನಿಮ್ಮ ಸ್ವರ ಕೇಳ್ರಂಗೆ ಅವನು ಸ್ವರ ಕೇಳ ಆಯ್ತು.
ಹಾ ಹಾ ಬೇಡ ಅಲ್ಲ, ಹೇಳ ಹೇಳ ಹುಷಾರ ಹೇಳ.
ನೀವು ಯಾಕೆ ಅಂತದ್ದೇ ವಿಚಾರ ಮಾಡುದು ಯಾಕೆ?
ನೀನ್ ಆಡೋ ಮಾತಲ್ಲ ಅಂತದ್ದೇ ಎಂತ ಆಗಿದ್ದ ನಿನ್ನ ಸಂಗ್ರಾಮಕ್ಕೇನ್ ತೊಂದರೆ ಇಲ್ಲ ನೋಡು.
ಎಂತ ಆಯ್ತು ಈಗ? ಹಾ, ಏನ?
ನಮಗ್ ಕೊಡ್ಬೇಕಾದ್ದೇನು ಕೊಡುದಿಲ್ಲ ನೀನು.
ಹಾ,
ಇಲ್ಗಡೆ ಕುತ್ತಿಗೆಯಲ್ಲಿ ದಪ್ಪದ್ದ ಇವ ಸಾಮಾನ್ಯ ದೂರ್ತಲ್ಲ ಇವ.
ಹ್ಮ್
ಇಲ್ಲಿ ಈ ರೀತಿಯ ಮತ್ತೆ ಆ ಕಡೆ ಹಾಡಿ ವ್ಯಾಪಾರ ಎಲ್ಲ ಇತ್ತು. ಇವ ಸಂಗ್ರಹ ಮಾಡಿದ್ದಂದ್ರೆ ಸ್ವಲ್ಪ ಏನಲ್ಲ ಇದೆ, ದಪ್ಪದ ಇದೆ. ಹೋದಾಗ ದಪ್ಪ ಆಗ್ತದೆ.
ಅಂದ್ರೆ ನನಗೇನು ತೊಂದರೆ ಇಲ್ಲ ಅಂತ ನೀವು ಹೇಳುವುದಲ್ವಾ?
ನಂಗೆ ಬಾಡಿಗೆ ಒಂದು ಕೊಡುದಿಲ್ಲ ಬಿಟ್ರೆ ನಿನ್ಗೆ ಏನ್ ಬೇಕಾದ್ ಮಾಡ್ಕೊಡ್ತೇನೆ ನೀನು.
ಇವರ ಆಶೀರ್ವಾದ ಎಲ್ಲಿವರ ಇರ್ತದೋ ಅಲ್ಲಿವರ ಏನು ತೊಂದರೆ ಆಗುದಿಲ್ಲ ಹೇಳೋ ವಿಶ್ವಾಸ ನನಗುಂಟು.
ಹಾ ಹಾ ಇಲ್ಲಿ ಅವ್ರದ್ದು ಒಂದು ನಾಲ್ಕು ಜನರ ಹಾಡಿ ಹೋಯ್ತೆ,
ಹಾ, ಸತ್ತವರೇ, ಅದಕ್ಕೆಲ್ಲ ಹಿನ್ನೆಲೆ ಯಜಮಾನರು ಬೇರೆ ಇದ್ದಾರೆ, ನಿಮ್ಗೆ ಗೊತ್ತಿಲ್ಲ. ಅದು ಮುಂದಾಳ ಮಾತ್ರ ನಾವು, ಹಿನ್ನೆಲೆ ಬೇರೆ.
ಅವ್ರು ತೋರ್ಸ್ಕೊಡೋದು ನೀವು ಒಪ್ಕೊಂಡಿಸುದು.
ಆ ಅಡ್ಡಿಲ್ಲ, ನಂಗೆ ಏನಾರು ಕೊಟ್ರ
ಆ ಶಕ್ತಿ ಬೇರೆ ಅದು. ಹಾ, ನೀವು ಇದ್ದದ್ದೇ ಕೊಟ್ಟರೆ ಸಾಕೀಗ.
ಅಲ್ಲ, ಸಂಪಾದನೆ ಮಾಡ್ಬೇಕು ಅದೆಲ್ಲ ಹೇಳಿದ್ದು.
ಎಂತ ಐತಿ ಈಗ?
ಏನು ಎಂತ ಆಗಿದ್ದ ನೀನ್ ಇದ್ಕೊಂಡು ಸಾಯಿ ಮನೆಯಲ್ಲಿ.
ಹಾ ಹಾ,
ಈಗ ಹೋಗಿ ಹೋಗಿ ಒಂದು ನಾಯಿ ತಂದು ಸಾಕಿದ್ದೆ, ಹೌದಾ?
ಹೌದು ಮಾರಾಯ, ನಿಮ್ಗೆ ವಿಷಯ ಗೊತ್ತಿಲ್ಲ. ಈಗ ನಾನು ಬಾಡಿಗೆ ಮೇಲೆ ಒಬ್ಬನೇ ಇರೋದು ಹೌದಾ?
ಹಾ ಹಾ ಹಾ
ನನಗೆ ರಾತ್ರಿ ಹೊತ್ತು ಹೆದರಿಕೆ ಆಗ್ತದೆ, ಧೈರ್ಯಕ್ಕೆ ಬೇಕಂತ ಹೇಳಿ ನಾನು ನಾಯಿ ಸಾಕಿದ್ದು. ಈಗ ನೀವು ರಾತ್ರಿ ಹೊತ್ತು ಮನೇಲಿ ಇದ್ರೆ ನಾನು ನಾಯಿ ಸಾಕುದಿಲ್ಲ, ಆದ್ರೆ ಏನ್ ಮಾಡುವ?
ಹೌದು ಹೌದಪ್ಪ. ಅದಲ್ಲ ವಿಷಯದ ಹಿಂದೆ ಬಾ. ಅಂದ್ರೆ ನಾನು ಮನೇಲಿ ಇದ್ರೆ ನಾಯಿ ಸಾಕೋದಿಲ್ಲ, ಅಂದ್ರೆ ನಾನೇ ನಾಯಿ
ಛ, ಎಂತ ಮಾತಾಡ್ತೀರಿ ನೀವು? ನಿಮಗ್ ನಾಯಿ ಅಂತ ಹೇಳಿದ್ರೆ ನಾಯಿ ಬೇಸರ ಆಗುದಿಲ್ವಾ?
ಅಂದ್ರೆ ಅದಕ್ಕೂ ಕಡಿಮೆ ನಾನು.
ನೀವು ಮಾನವಾತೀತ.
ಮಾನವತೆ ಹೌದು. ನೀನು ಬಾಡಿಗೆ ಕೊಡುವಂತ ಎಂತ ಮಾರ ಇದೆ?
ಅದಕ್ಕೆ ಬಾಡಿಗೆ ಹೇಳುವ ಶಬ್ದವೇ ಆಗುದಿಲ್ಲ.
ಹೌದಾ?
ಬಾಡಿಗೆ ನಾನು ಹೇಳಿಲ್ಲ, ಬಾಡಿಗೆ ಹೋಗುದಿಲ್ಲ.
ಹೇಳ
ನೀವು
ಬಾಡಿಗೆ ಹಾ ಮಾರೆ, ಹೌದು ಮಾರ.
ಹಾ ನೀವು ಹೇಳಿದ್ರೆ ಆಗುದಿಲ್ಲ, ನಮ್ಮ ಸರ್ಕಾರ ಆಗುದಿಲ್ಲ ಅದಕ್ಕೆ.
ಹಾ ಹಾ ಹಾ
ಹಾಗಾಗಿ ಧೈರ್ಯಕ್ಕೆ ಬೇಕು ಅಂತ ನಾನು ನಾಯಿ ಸಾಕಿದ್ದು.
ಹಾ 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 ಅಯ್ಯ, ನಾಯಿ ಹೇಳ್ತಿಲ್ಲ.
ಹಾ, ಬರೀ ನಾಯಿ ಅಂತ ತಾತ್ಸಾರ ಮಾಡುದಲ್ಲ, ನಾಯಿ ನೋಡ್ಲಿಕ್ಕೆ ಆಗುಂಟು ನೋಡಿದ್ರ ಎಷ್ಟು, ಒಂದಲ್ಲ ಎರಡಲ್ಲ ಐದು ಬಣ್ಣ ಉಂಟು ನಾಯಿಗೆ.
ಹಾ ಭಾರಿ ಚಂದ. ಏನು ಬಣ್ಣ ಅದು? ಬಣ್ಣ ಐದು ಬಣ್ಣ ಭಾರಿ ಭಾರಿ ಚಂದ ಉಂಟು.
ಮತ್ತೆ ಒಂದು ಎರಡು ಮೂರು ನಾಲ್ಕು ಐದು ಬಣ್ಣ ಉಂಟು.
ಅದ್ರ ಮಟ್ಟಿಗೆ ನಾವು ಅಯ್ಯೋ, ಅದ್ರ ಮಟ್ಟಿಗೆ ನಾನು ಮೆಚ್ಕೊಳ್ಳುವುದೇ. ಅದು ಹೌದಾ?
ಹಾ, ನಾಯಿಗೆ ಹೆಸರಿಟ್ಟಿದೆ, ಬರೀ ಬಣ್ಣ ಅಲ್ಲ, ಐದು ಗೊಂಬೆ.
ನಾಯಿ ಹೆಸರು ನಂಗೆ ಅದು ಬೇಕಿತ್ತು. ಹಾ, ಹೆಸರಿಟ್ಟವ್ರು ಯಾರು?
ನಾನೇ.
ದೇವ್ರೇ, ನಿನ್ ತಲೆ ತಲೆಯಿಂದ ಅಲ್ಲ ಮಾರಾಯ.
ಐದು ಬಣ್ಣ ಇರೋದ್ರಿಂದ ಐದು ಗೊಂಬೆ.
ಏನ್ ಚುರುಕು ಮಾರಾಯ ನೀನು, ಅಡ್ಡಿಲ್ಲ ಮಾರಾಯ, ಸುಧಾರಿಸಿದ್ದೆ.
ಎಷ್ಟು ಚುರುಕಾದ್ರೂ ಕಡಿಮೆ ಈಗ.
ಹೌದಾ?
ಹ ಹಾ, ಕಟ್ಟಾಕ್ಬೇಕಾ?
ಹೌದಲ್ಲ? ಆ ನಾಯಿ ಮೊದಲು ಕಟಕ್ ಬಾಬು, ಕಟಕ್ ಬಾಬು. ಏನು ಕೂಗ್ತದೆ ಅಂದ್ರೆ ಪುರ್ಸತ್ತಿಲ್ಲ.
ಏ, ಐದು ಗೊಂಬೆ ಸುತ್ತಿರೋ.
ಐದು ಗೊಂಬೆ ಅಲ್ಲ, ಐದು ಗೊಂಬೆ.
ಹೌದು, ಬಾ, ಐದು ಗೊಂಬೆ ಬಾ.
ಹಾ ಹಾ ಅಡ್ಡಿಲ್ಲ. ಕಟಕ್ ನೀನು ಮೊದಲು ಕಟಕ್ ಬಾಗೋತ್ರೆ.
ಹ್ಮ್
ಆ ಹಾ ಹಾ, ಹುಡುಗನ್ ತಲೆಗೆ ಮೆಚ್ಚಬೇಕಲ್ಲ ಮಾರ್ರ.
ಖಂಡಿತ.
ಅಲ್ಲ, ನಾಯಿ ತಂದದ ಮಾತ್ರ ಅಲ್ಲ, ಅವನೇ ಹೆಸರಿಟ್ಟಿದ್ದಂತೆ ಐದು ಗೊಂಬೆ. ನೋಡಿ, ಪಕ್ಕನೆ ಯಾರ ತಲೆಗೆ ಹೋಗೋದಿಲ್ಲ. ಮತ್ತೆ ಅವಂತ ಸಾಹಿತಿ ದಿವಾಕರನ, ರತ್ನಾಕರನ, ರತ್ನಾಕರ, ರತ್ನಾಕರ, ರತ್ನಾಕರ ಎನ್ನುವಂತ ಬಿರುದಾಂಕಿತ.
ರತ್ನಾಕರ
ಆಹಾ, ಏನು ಹುಡುಗನಪ್ಪ, ಭಾರಿ ಸಂತೋಷ ಆಗ್ತಾ ಉಂಟು, ಭಾರಿ ಸಂತೋಷ ಆಗ್ತಾ ಉಂಟು.
ಅವನ ತಲೆಗೆ ಪಾರಿತೋಷಕ ಕೊಡುವ, ನಿಮ್ಮ ತಲೆಗೆ ನಾನೀಗ ಯಾವುದ್ರ ಕೊಡುವುದನ್ನು ಯೋಚನೆ ಮಾಡ್ತಾ ಇದ್ದೆ.
ಹಾ, ಎಂತಕ್ಕೆ
ನಿಮ್ಗೆ ಅರ್ಥ ಆಗ್ಲಿಲ್ಲಲ್ಲ ನಾವು ಹೇಳಿದ್ದು.
ಎಂತ
ಐದು ಗೊಂಬೆ ಅಂದ್ರೆ ಅರ್ಥ ಗೊತ್ತಾಯ್ತಾ?
ಎಂತ ಭಗವತ್ರೆ?
ಐದಂದ್ರೆ ಪಂಚ,
ಐದು ಅಂದ್ರೆ ಪಂಚಮಿ. ಹಾ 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 ಪಂಚಮೂರ್ತಿ.
ಗೊಂಬೆ ಅಂದ್ರೆ ಮೂರ್ತಿ. ನಿಮ್ಮ ಹೆಸರಂತ ಪರ್ಯಾಯವಾಗಿ ನಾಯಿಗೆ ನಿಮ್ಮ ಹೆಸರು ಇಟ್ಟುಕೊಂಡು ಐದು ಗೊಂಬೆ ಐದು ಗೊಂಬೆ ಕರಿತಾ ಇದ್ದ. ನೀವು ಒಳ್ಳೆ ರತ್ನಾಕರ ದಿವಾಕರ ಸುಬ್ರಾಯ ಶುಂಠಿ ಅಂತ ಹೇಳಿ ನಿಮ್ಗೆ ಆ ಜೋರಾಗು ನರುವೆ ಇಲ್ವಾ ಹಾಗಾದ್ರೆ?
ಅಲ್ಲ ಮಾರ, ಇದೆಯಲ್ಲಿ ಹೇಕ ತಿಂಬುದು ಮಾರ ಇದೆ.
ನೀವು ಜೋರಾಗಿ ಬಿಡಬೇಡಿ.
ಅಲ್ಲ, ಜೋರಾಗ್ದ ಮತ್ತೆ ಎಂತ ಮಾಡೋದು?
ನೀವು ಏನನ್ನು ಹೇಳುತ್ತಲಿರುವೆ? ಏನನ್ನು
ಯಾ! ಯಾ ಸದಾನಂದ, ಏನು ಮಾಡ್ತಾ ಹೇಳು? ನಾಯಿ ತಂದ್ಯಾ?
ಹೋಗಿ ಸಾಯ್ಬೇಡ ನೀವು.
ನಾಯಿ ಸಾಕದ್ಯಾ?
ಮಕ್ಕಳೇನು?
ನಾಯಿ ಸಾಕದ್ಯಾ?
ಹೌದಾ?
ನಾಯಿಗೆ ಹೆಸರಿಟ್ಯಾ?
ಹೆಸರಿಟ್ಟ ಐದು ಗೊಂಬೆ ಪಂಚಮೂರ್ತಿ.
ಐದು ಗೊಂಬೆ ಅಂತ ಹೆಸರಿಟ್ಯಾ? ಐದು ಗೊಂಬೆ ಅಂದ್ರೆ ಏನು? ಹಾ, ಐದು ಗೊಂಬೆ ಅಂದ್ರೆ ಪಂಚಮೂರ್ತಿ. ನನ್ನ ಹೆಸರು ನಾಯಿಗೆ ಇಟ್ಕೊಂಡು ನನ್ಗೆ ಐದು ಗೊಂಬೆ.
ಛೆ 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 ಛೆ
ಐದು ಗೊಂಬೆ ಅಂದ್ರೆ ಏನು?
ಎಂತ ಮಾತಾಡ್ತೀರಿ ನೀವು?
ಹಾ
ಐದು ಗೊಂಬೆ ಅಂದ್ರೆ ಏನು? ಪಂಚಮೂರ್ತಿ ಅಂದ್ರೆ ಏನು?
ಹಾ ಹಾ ಹಾ
ಪಂಚಮೂರ್ತಿ ಅಂದ್ರೆ ಏನು? ಐದು ಗೊಂಬೆ ಅಂದ್ರೆ ಏನು?
ಹಾ ಹಾ ನಾಯಿ ಅಂದ್ರೆ ಏನು? ಕುಣ್ಣಿ ಅಂದ್ರೆ ಏನು? ಹೇಳ ಹೇಳ ಹೇಳ.
ಅದು ಬೇರೆ, ನಾಯಿ ಅಂದ್ರೆ ಬೇರೆ, ಕುಣ್ಣಿ ಅಂದ್ರೆ ಬೇರೆ.
ಹಾ, ನಿನ್ನ ಕೈ ಕತ್ತರಿಸ್ತಾ
ಸ್ವಾಮಿ, ಯಾಕೆ ನಿಮ್ ಯೋಗ್ಯತೆ ಏನು?
ಹಾ
ನೀವು ಯಾರೋ ಏನೋ ಹೇಳ್ರು ಅಂತೇಳಿ ತಲೆ ಹಾಳು ಮಾಡ್ಕೊತಿದ್ರಿ ನೀವು.
ಹಾ ಇಲ್ಲ, ತಲೆ ಹಾಳಾಕು ತಲೆಯನ್ನು ಸರಿ ಮಾಡ್ತಾ ಇದ್ರಿ ಇವಾಗ.
ವ್ಯರ್ಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅಂದ್ರೆ ಆಗೋ ಸರಿ ಆಗುದಿಲ್ಲ ಅದು. ಎಷ್ಟಕ್ಕೆ ಬಿಡಲ್ಲ
ಯಾಕೆ ಮನೆಯಲ್ಲೇ ಈಗ ನಿಮ್ಮ ಹೆಸರು ನಾಯಿಗಿಡ್ತೀರ?
ಇಟ್ಟಿಯಲ್ಲ ನೀನು.
ನಿಮ್ಮ ಹೆಸರು ನಾಯಿಗಿಟ್ಟು ನಾಯಿಗೆ ಬೇಸರ ಆಗುದಿಲ್ಲಪ್ಪ.
ನೀವು ಸತ್ತೇ ಹೋಗಿ ನೀವು. ಅಂದ್ರೆ ಅದಕ್ಕೂ ಕನಿಷ್ಠ ನಾನು ಮಾನವ ತೀರ್ಥ.
ನೀವು ಯಾರು? ಮಾನವಾತೀತ.
ಹೌದು, ಯಾಕೆ ಹೀಗೆ ಮಾಡ್ಸತ್ತೆ ಹೇಳ?
ಹಾ, ಅಯ್ಯೋ ಅದಲ್ಲ, ನಿಮ್ ವಿಷಯ ಗೊತ್ತಿಲ್ಲ.
ಹಾ ಹಾ
ಐದು ಬಣ್ಣ ಇರೋದ್ರಿಂದ ಐದು ಗೊಂಬೆ ಅಂತ ಹೇಳಿದ್ದೆ ಬಿಟ್ರೆ ನಿಮ್ಗೂ ಅದಕ್ಕೆ ಸಂಬಂಧ ಇಲ್ಲ.
ಹಾ ಹಾ ಈಗ ನಾಯಿ ಅಗತ್ಯ ಇಲ್ಲ.
ಹಾಗಾದ್ರೆ ನಾಯಿ ಏನ್ ಮಾಡ್ಬೇಕಪ್ಪ ಈಗ? ಹಾ
ಎಲ್ಲಿಂದ ತಂದಿದ್ದೀಯೋ ಆ ನಾಯಿಯನ್ನ ಅಲ್ಲಿಗೆ.
ಹಾ, ನಿಮ್ಮ ಕಾರು ಇರಲಿ, ಹಾಗೆ ಬಿಟ್ಟು ಬರ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಯಾಕೆ
ಹಾಗೆ ಬಿಡ್ಲಿಕ್ಕೆ ಧರ್ಮಕ್ಕೊಂದದ್ದಲ್ಲ ಅದು.
ಮತ್ತೆ?
ಆ ನಾಯಿಗೊಂದು ಕಥೆಯೇ ಉಂಟು ಸ್ವಾಮಿ.
ನಿನ್ನ ಮನೆ ಹಾಳಾಯ್ತು ಖಾತೆ. ಇಲ್ಲಿವರೆಗೂ ಖಾತೆಗಳ ಮಂಗನ ಮಾಡ್ದೆ ನೀನು, ಮತ್ತೆ ನಾಯಿ ಕತೆಯ?
ಇಲ್ವನೇ? ನಿಮಗೆ ಯಾಕೆ ಬೇಸರ ಅಂತ ನನಗೆ ಅರ್ಥ ಆಯ್ತು.
ಹ
ಇಲ್ಲಿವರೆಗೆ ನಾನು ಹೇಳಿದ ಕಥೆಯಲ್ಲಿ ನೀವು ಕಳ್ಕೊಂಡಿದ್ದೆ ಬಿಟ್ಟರೆ ನಿಮ್ಗೆ ಲಾಭ ಆಗಿದ್ದಿಲ್ಲ ಅಂತ ಹೇಳುದಲ್ವಾ?
ಇಲ್ಲ,
ಈಗ ಹಾಗಲ್ಲ, ನಾನು ಹೇಳುವ ಕಥೆಯಲ್ಲಿ ನಿಮ್ಗೆ ಲಾಭ ಉಂಟು.
ಲಾಭ ಉಂಟಾ? ಎಷ್ಟ?
ಐವತ್ತು ಹೊನ್ನು ಲಾಭ ಉಂಟು.
ಹೌದಾ?
ಹ್ಮ್ ಹ್ಮ್ ಶುರು ಮಾಡ್ಲಾಗಿದ್ರೆ ಆ ಆ ಕಥೆಯಲ್ಲಿ ಎರಡು ಪಾತ್ರ ಬರ್ತದೆ.
ನಾಯಿ ಕತೆ ಹೇಳು, ಅದನ್ನು ಕೇಳ್ಕೊಂಡೆ ಹೋಗ್ತೇನೆ ನೋಡುವ. ಶುರು ಮಾಡಿ. ಎಲ್ಲದಕ್ಕೂ ಎರಡೆಯಾ?
ಎರಡೇ.
ಆಯ್ತಾಯ್ತು, ಎರಡು ಅಂದ್ರೆ ಎರಡು.
ಒಬ್ಬ ನಾಯಿಯನ್ನು ಕೊಡುವವ, ಒಬ್ಬ ನಾಯಿಯನ್ನು ತಗೊಂಡು ಹೋಗುವವ.
ಹಾ ಹಾ
ಈ ನಾಯಿ ತಗೊಂಡು ಹೋಗುವ ಆಗ್ತೀರಾ, ಕೊಡುವ ಆಗ್ತೀರಾ?
ನನ್ನ ಯೋಗ್ಯತೆಗೆ ನಾನು ನಾಯಿ ಕೊಡುವವನೇ.
ಕೊಡುವವನೇ.
ಹಾ, ನಾಯಿ ಯಜಮಾನ್ ನೀನು,
ನೀವು ನಾಯಿ ಯಜಮಾನನೇ, ನಾಯಿ ಸಾಕಿದ ಯಜಮಾನ.
ಅದರ ಸೇರ್ಸ್ಕೊ.
ಹಾ ಸರಿ, ಹೇಳ.
ಹಾ ಹಾ
ಈಗ ನಾನು ನಿಮ್ಮ ಹತ್ರ ಬರುವವ, ಸ್ವಾಮಿ ಯಜಮಾನ್ರೆ, ನಾನು ಬಾಡಿಗೆ ಮನೇಲಿರುವುದು ನೋಡಿ, ವಿಚಾರ ಮಾಡಿ.
ಎಂತ ಅದಕ್ಕೆ ಅಂತ ನಾಚಿ ತಕೊಂಡ?
ಅಲ್ಲ, ಧೈರ್ಯಕ್ಕೆ ಬೇಕಂತೇಳಿ ಒಂದು ನಾಯಿ ಸಾಕ್ಬೇಕು ಅಂತ ಮಾಡಿದ್ದೆ.
ಹಾ ಹಾ ಹೌದು, ನಮ್ಮಲ್ಲಿ ನಾಯಿ ಬಹಳಷ್ಟು ಉಂಟು ನೀ ಹೇಳಿದ ಹಾಗೆ.
ನಿಮ್ಮಲ್ಲಿ ಬಹಳ ನಾಯಿ ಉಂಟಂತಲ್ಲ, ಒಂದು ನಾಯಿ ಕೊಡುವಿರಿ? ಹಾ, ಹೇಗೆ?
ಅದಕ್ಕೆ ಇಂತಿಷ್ಟು ಅಂತ ಉಂಟು, ಅರವತ್ತೊಂದು ಉಂಟು, ತೊಂಬತ್ತರದ್ದು ಉಂಟು, ನೂರ ಎಂಬತ್ತರದ್ದು ಉಂಟು. ಯಾವ್ದು ಬೇಕು ನಿಂಗೆ?
ನಾನು ಅದೆಲ್ಲ ಬೇಡ, ಐವತ್ತರ ಇದ್ರೆ ಬೇಕು.
ಹಾ, ಐವತ್ತರ ನಾಯಿ. ಏ ಲೋಕೇಶ್, ಐವತ್ತರ ನಾಯಿ ಉಂಟೇನಪ್ಪ? ಹಾ, ಉಂಟಂತೆ, ತಗೊಂಡು.
ಹಾ ಸರಿ, ಹಾಗಂತ ಹೇಳಿದ್ದಲ್ಲ, ನಿಮ್ಗೆ ಐವತ್ತು ಲಾಭ ಉಂಟು ಅಂತ ಹೇಗೆ?
ಹಾ
ನಾನು ನಾಯಿ ತಗೊಂಡು ಹೋಗು ಸುಮ್ಮನೆ ಅಲ್ಲ, ನಿಮ್ಗೆ ಐವತ್ತೊಂದು ಕೊಟ್ಟೆ ಹೋಗು, ತಗೊಳ್ಳಿ ನೀವು.
ಹಾ, ಕೊಡ್ಲೇಬೇಕು ನೀನು, ಕೊಡು. ಎಲ್ಲಿದ್ದೆ?
ಕೊಡುವ ಸನ್ನಿವೇಶ ಇಲ್ಲ,
ಕತ್ತರಿಸುವುದಾ?
ನಾನು ಕೊಡುವ ಸನ್ನಿವೇಶ ಇಲ್ಲ, ನೀವು ತಗೊಂಡದೆಲ್ಲ ಆಗಿದೆ.
ಹಾ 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 ಹಾ, ತಕೊಂಡ ಹಾಗೆ.
ಹಾಗೆಲ್ಲ ತಗೊಂಡು ತಗೊಂಡು ಆಯ್ತು ಆಯ್ತಾಯ್ತು
ಹಾ, ಆಯ್ತಾ? ಹಾ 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 ಹಾ,
ಆಯ್ತಾ. ನಿಮ್ಗೆ ಐವತ್ತೊಂದು ಕೊಟ್ಟು ನಾಯಿಯನ್ನು ನಾನು ತಗೊಂಡು ಬಂದೆ. ಕೆಲವು ದಿವಸಗಳಾಯ್ತು, ನಾಯಿಯನ್ನು ಸಾಕಿದೆ. ಆಯ್ತು, ನಿಮ್ಮ ನಾಯಿ ಸರಿ ಇಲ್ಲ ಮಾರ, ಮನೆ ತುಂಬ ಹೊಲಸು ಮಾಡ್ತಾ ಉಂಟು ಮಾರ, ಎಂತ ನಾಯಿ ಅದು?
ಎಂತಾಯ್ತಾ? ಅಲ್ಲ ಮರೆ, ನೀನೇ ಹೊಲ್ಸು ಮಾಡ್ತೇನೆ, ನಾಯಿ ಮಾಡುದು ನೋಡುದ?
ನೀವೇ ತೆಗೆದ್ರೆ ವಿಷಯ.
ಅಲ್ಲ, ನೀವು ಮಾಡುದಿಲ್ಲ ಹೊಲ್ಸು. ಹಾ ಹಾ,
ಹಾಗಾಗಿ ಆ ನಾಯಿ ಬೇಡ, ನೀವು ಇಟ್ಕೊಳ್ಳಿ.
ಅಲ್ಲಿ ಕಟ್ಟಾಕ. ಏ ನಾಯಿ ಅಲ್ಲೋಗ. ಹಾ, ಹೋಯ್ತಾ?
ಹಾ, ಇಟ್ಕೊಂಡ್ರಾ?
ಹಾ,
ಇಟ್ಕೊಂಡ್ರೆ ಆಗುದಿಲ್ಲ, ತಕ್ಕೊಂಡು ಕೊಡ್ಬೇಕಲ್ಲ.
ಮತ್ತೆ ಎಂತದು?
ನಾನು ಧರ್ಮಕ್ಕೆ ತಗೊಂಡು ಹೋಗಿಲ್ಲ ನಿಮ್ಮ ಹತ್ರ, ಐವತ್ತು ಹೊಂದು ಕೊಟ್ಟೇ ತಗೊಂಡು ಹೋದವ, ಮೊದಲು ಐವತ್ತು ಹೊಂದು ಕೊಡಿ.
ಹಾ,
ಹಾ, ಕೊಡಿ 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 ಕೊಡಿ
ಐವತ್ತ ಕೊಡ್ತೆ, ಒಂದಲ್ಲ ಮಗನೇ, ನೀನು ಮುಖದ ಮೇಲೆ ಕೊಟ್ರೆ ಹೇಗೆ?
ಹ್ಮ್ ಹಾ, ಯಾಕೆ ಅನ್ಯಾಯ ಅನ್ಯಾಯ?
ಯಾರವ ಗಲಾಟೆ ಮಾಡುದು?
ನೀವು ನೀವು ಯಾವ ನೀವು ನೀವು ಯಾವ ನೀವು
ಯಾರ ನೀವು?
ಬಣ್ಣ ಬಣ್ಣಗಳಲ್ಲಿ ಮಾರಾಟ. ಅರ್ಧನಾರೀಶ್ವರನೇ ಬರೀ ಈಶ್ವರ.
ನಾರಿ ಇಲ್ವಾ? ಹಾ, ಈಶ್ವರ. ನೀವ
ಲಾ ಸದಾನಂದ
ಸದಾನಂದ ಪುಣ್ಯಾತ್ಮ.
ಸದಾನಂದ. ಆ
ಸದಾನಂದ ಅಂದ್ರೆ ನಗುತ್ತಾ ಇರಬೇಕು, ಅಳುವುದಲ್ಲ.
ನಗರಿಗಳು ಬಿಡುವುದಿಲ್ಲ, ಉಪದ್ರ ಬಿಡ್ದವ, ಉಪದ್ರ ಬಿಡ್ದ ಅವನು ಐವತ್ತು ಕೊಡ್ದ ಐವತ್ತ.
ಹೌದಾ? ಹೌದಾ? ಏನಾಯ್ತ? ಆ
ನೀವ್ಯಾರ ನೀವ್ಯಾರ
ರಾಜಕುಮಾರ
ಕೈಗಂತ ಐತೆ, ಎಲ್ಲಿ ಬಿದ್ರಿ ನೀವು?
ಶಾಪ.
ಯಾಪ ನಂಗೆಲ್ಲ ಗಾಡಿ ಹೋಗಿ ಬಿದ್ದು ಹೀಗಾಯ್ತು.
ಹೌದಾ? ಅದ
ಹಾಗೆ ಇಲ್ಲ ಇಲ್ಲ, ರಾಜ್ಕುಮಾರ್ ಅಂತ ಆಯ್ತು.
ಹಾ, ಹೌದು.
ನೀವು ರಾಜ್ಕುಮಾರ್ ಆದ್ಮೇಲೆ ನಿಮ್ಮಂತರು ಇರುವಾಗ ನಮ್ಮಂತವ್ರಿಗೆ ಅನ್ಯಾಯ ಆಗುವುದು ಸರಿಯಾ ಸ್ವಾಮಿ?
ಹ, ಆಗಬಾರದು, ಆಗ ಕೂಡದು, ಖಂಡಿತ.
ನ್ಯಾಯ ಕೊಡ್ತೀರಲ್ಲ, ನನಗೆ ಏನು ಅನ್ಯಾಯ ಮಾಡಿದ ಇವ ಪ್ರಾಮಾಣಿಕ ವಿಷಯ ಹೇಳ್ತೇನೆ.
ಹೌದಾ? ಹೇಳು.
ನಾನು ಮನೇಲಿ ಒಬ್ಬನೇ ಇರುವುದಂತೇಳಿ ರಾತ್ರಿ ಹೊತ್ತು ಧೈರ್ಯಕ್ಕಾಗಿ ನಾಯಿ ಸಾಕ್ಬೇಕು ಅಂತ ಅವರೆಲ್ಲ ಹೋದೆ.
ಹಾ, ಹ್ಮ್, ಒಳ್ಳೇದು.
ಅವ್ರು ಬಹಳ ನಾಯಿ ಸಾಕಿದ್ರು, ನಾಯಿ ಸಾಕೋದೇ ಕೆಲಸ ಅವರಿಗೆ.
ಹೌದಾ? ಹಾ ಹಾ,
ಹಾಗೆ ಅವರು ಕೇಳಿದೆ, ಒಂದು ನಾಯಿ ಬೇಕು ಅಂತ.
ಹಾ,
ಕೊಡ್ಲಿಕ್ಕೆ ಕಟ್ಟಿಲ್ಲ, ಐವತ್ತು ಕೊಂಡು ಕೊಡ್ಬೇಕು ಅಂದ್ರು.
ಸರಿ. ಆಮೇಲೆ
ಮಾತಿನಂತೆ ಐವತ್ತು ಕೊಟ್ಟೆ, ನಾಯಿ ತಂದೆ.
ವ್ಯವಹಾರದ ಕ್ರಮ. ಹಾ ಹಾ, ಮತ್ತೆ ಹೌದಾ?
ಕೆಲ ದಿವಸಗಳ ಕಾಲ ಸಾಕಿದೆ, ಆದ್ರೆ ಪ್ರಯೋಜನ ಇಲ್ಲ, ನಾಯಿ ಸರಿ ಇಲ್ಲ. ಹೌದಪ್ಪ, ಹಾಗಾಗಿ ಇಟ್ಕೊಳ್ಳಿ ಮರ್ದಿನ ನಾಯಿ ನನಗೆ ಬೇಡ, ಸರಿ ಇಲ್ಲ ಅಂದೆ.
ಹಾ, ಹ್ಮ್, ಹಾ,
ನಾಯಿ ತಕೊಂಡಿದ್ದಾರೆ, ನನ್ನೆಲ್ಲ ತಗೊಂಡಂತ ಐವತ್ತು ಒಂದು ಕೊಡ್ಲಿ ಕೇಳಿದ್ರು ಕೊಡುದಿಲ್ಲ ಅಂತ ಹೇಳಿದ್ರ ನಮಗೆ ಬೇಗ.
ಅನ್ಯಾಯ ಅಲ್ವಾ? ಹೌದಾ? ಐವತ್ತ ನಾನು ನಿನ್ನ ಮುಖದಲ್ಲಿ ನಗು ತೋರಿಸ್ತೇನೆ ನಾನು.
ಹೌದಾ ಹೌದಾ ಹೌದಾ?
ಹೌದೌದು.
ನೋಡುವಾಗಿಲ್ಲ.
ಅನ್ಯಾಯ.
ಅಯ್ಯೋ
ಯಾಕೆ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿ ಅನ್ಯಾಯ, ಅಕ್ರಮ, ಮೋಸ, ವಂಚನೆ ಯಾಕೆ? ಕೆಟ್ಟದ್ದನ್ನ ಮಾಡಬೇಡ, ಕೆಟ್ಟದ್ದನ್ನ ನೋಡಬೇಡ, ಕೆಟ್ಟದ್ದನ್ನ ಕೇಳಬೇಡ. ಘನಶ್ಯಾಮ, ಮೊದಲೇ ಒಪ್ಪಿಕೊಂಡಂತೆ ಐವತ್ತು ಒಂದನ್ನ ಕೊಡು, ಕೊಡು, ಕೊಡು.
ಏ ಬೇಕು ಕೊಡ, ಬೇಕು ಕೊಡ, ಬೇಕು ಕೊಡ.
ನಿಮ್ಮ ಮಾನಿ ಬ್ಯಾಂಕಿ ಬಿದ್ದು ಹೋಗ್ತಾರೆ.
ಹೇ ಮೋಯಿ ಮೋಯಿ
ಸತ್ತೇ ಮೋನಿ ಹೇಣ ಹೇಣ.
ಮುಗಿಯಲಿಲ್ಲ. ಸರಿ ಇಲ್ಲದ ನಾಯಿಯನ್ನ ಕೊಟ್ಟ ಕಾರಣಕ್ಕಾಗಿ ಇಪ್ಪತ್ತೈದು ಹೊನ್ನನ್ನ ಸೇರಿಸಿ ಕೊಡು.
ಒಂದು ಎಂಟು ದಿವಸ ನಮ್ಮಲ್ಲಿ ಉಳ್ಕೊಂಡ್ರೆ ಆ ನಾಯಿ ಒಂದು ಸರಿ ಮಾಡಿ ಹೋಗ್ಬಿಟ್ಟಿತ್ತು. ಸರಿ ಇಲ್ಲಲ್ಲ ನಾಯಿ.
ನಾವೇ ಸರಿ ಮಾಡೋದು, ನೀವೇ ಸಾಕು ಸರಿ ಮಾಡ್ಬೇಕು.
ಮಾನಿ ಬ್ಯಾಂಕಿ ಬಿದ್ದು
ಎಂತ ನ್ಯಾಯ ಮಾತ್ರ ನನ್ನ ಜೀವಮಾನದಲ್ಲಿ ಇದೇ ಪ್ರಥಮ ನೋಡಿ.
ಹೇಗೆ ನೋಡು,
ನೀವು ಕೊಟ್ಟದ್ದು ಬರುವುದು ಸಹಜ, ಹೆಚ್ಚಿಗೆ ಬರುವುದೇ ಪ್ರಥಮ.
ಇಪ್ಪತ್ತೈದು ಹೊನ್ನು ಲಾಭ ಆಯ್ತು ನಿನಗೆ.
ಲಾಭ ಲಾಭ
ನಾವೆಲ್ಲ ಬದಲಾವಣೆ ಮಾಡಿದ್ರೆ ಹಾಗೆ.
ಮಾಡಿ ಮಾಡಿ ನಾಳೆ ಸಿಕ್ಕಿ ನೀವು.
ಘನಶ್ಯಾಮ.
ಸದಾನಂದ ಎಪ್ಪತ್ತೈದು ಮೋಯಿ ಮೋಯಿ.
ಸತ್ತೇ ಹೋಗ್ಲಿ ಇವರು.
ಏ.